ಲೋಕೇಶ್ ಅವ್ರ ಚಪ್ಪಲಿ ಸೈಜ್ ಏನು ಸರ್?
ನಾನು ಬರಿಬೇಕಾ?
ಹಾಂ ಸರ್, ನಿಮ್ಮ ಚಪ್ಪಲಿ ಸೈಜ್ ನೀವು ಬರೀರಿ. ತಿರ್ಗಿ ನೀವು ಯಾಕ್ರಿ ತಿರುಗ್ತೀರಾ ಈ ಕಡೆ? ಓಕೆ. ಈಗ ಕರ್ನಾಟಕದ ಜನತೆಗೆ ತೋರಿಸಿ ಏನೇನು ಬರ್ದಿದ್ದೀರಾ ಇಬ್ರು ಅಂತ. ತಿರುಗಿಸಿ ಕ್ಯಾಮ್ರಾಗೆ ತೋರಿಸಿ ಎಲ್ಲ. ಓ ಮೈ ಗಾಡ್, 11 ಚಪ್ಪಾಳೆ ಸರ್. ಇದೇನು ಸರ್ ಅದು?
ಚಪ್ಪಲಿ ಅಂತ ಬರ್ದೆ.
ಹಾಂ, ಚಪ್ಪಲಿ. ಸೊ ಇಬ್ರು ಕರೆಕ್ಟಾಗಿ ಹೇಳ್ಬಿಟ್ಟಿದ್ದೀರಾ. ಯಾರ ಹತ್ರ ಜಾಸ್ತಿ ಚಪ್ಪಲಿ ಇರೋದು? ಅಲ್ಲಿ ಬರಿ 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 ಬರಿ, ಕಷ್ಟ ಇದೆ ನನಗಿದು ಕೆಲಸ.
ಬರೀ.
ಯಾರ ಹತ್ರ ಜಾಸ್ತಿ ಚಪ್ಪಲಿ?
ಅವಳ ಹತ್ರನೇ ಜಾಸ್ತಿ ಇರೋದು.
ನನ್ನ ಹತ್ರ ಇದೆ.
ಎಷ್ಟಿದೆ ಅಮ್ಮ?
ಒಂದು 25-30 ಇರ್ಬೋದು.
ಏನೇ ಎಷ್ಟು?
25-30.
25, 30. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಹಾಂ ಸರಿ.
ಹಾಂ, ತಿರುಗ್ರಿ ಆ ಕಡೆ ನೀವು. ಹಾಂ, ಕೋಕಿಲಾ ಅವರ ತಂದೆಯ ಪೂರ್ತಿ ಹೆಸರನ್ನ ಬರಿಬೇಕು ನೀವು.
ಸರ್,
ತೋರಿಸಿ ಎಲ್ಲರಿಗೂ ಏನು ಬರ್ದಿದ್ದೀರಾ ಅಂತ. ಹಾಂ, ಎಮ್ಮು ಅಂದರೆ ಇನ್ಶಿಯಲ್ಲು ಬರ್ದಿದ್ದೀರಾ. ವೆರಿ ಗುಡ್.
ಅವ್ರದ್ದು ಹಂಗೆ ಮೇಡಮ್ ಇರೋದು, ಕುಮಾರಿ ಅಮ್ಮ ಅಂತಾನೆ.
ಹಾಗೆ ಕರಿತಾ ಇದ್ರಾ? ಸೊ ಅಪ್ಪ ಏನು ಮಾಡ್ತಾರೆ?
ಅವ್ರಿಲ್ಲ ಮ್ಯಾಮ್, ಅವ್ರು ತೀರೋಗಿ ಆಗಲೇ 10 ಇಯರ್ಸ್ ಆಯಿತು.
ಮದುವೆ ಅಷ್ಟರಲ್ಲಿ ಇದಾಗ
ಓ, ನಿಮ್ಮ ಮದುವೆ ಟೈಮಲ್ಲಿ ತೀರೋಗಿದ್ದ?
ಮದುವೆ ಆಗಿ ಒಂದು 8 months ಏನೋ ಇದ್ದರು ಅಷ್ಟೆ.
ಒಂದು 6 ಇದ್ರು ಅಷ್ಟೆ.
ಏನು ಮಾಡ್ತಿದ್ರು ಅಪ್ಪ?
ಅವ್ರು ವಿಧಾನಸೌಧದಲ್ಲಿ ಕೆಲಸ ಮಾಡ್ತಿದ್ರು, ಕ್ಲರ್ಕ್ ಆಗಿದ್ದರು.
ಏನಾಗಿ ಹೋದರು ಅವರು?
ಇಲ್ಲಿ ಕಿಡ್ನಿ ಹುಷಾರು.
ಸೊ ಹುಷಾರಿರಲಿಲ್ಲ ಅವ್ರಿಗೆ, ಆಗ್ತಿಲ್ಲ.
ಹುಷಾರಿರಲಿಲ್ಲ.
ಓಕೆ, ಬಟ್ ನಿಮ್ಮ ಮದುವೆಗಿದ್ರಾ?
ಇದ್ರು ಮ್ಯಾಮ್. ಅವರೇ
ಅವರೇ ನನಗೆ ತುಂಬ ಇದು ಮಾಡಿ
ಮಾಡಿದ್ರೆ ಇದೇ ಹುಡ್ಗಂಗೆ ಮಾಡ್ತೀನಿ ಅಂತ ಮಾಡಿದ್ದು.
ಅವನ್ನೇ ಮಾಡಿ.
ಅವ್ರಿಗೆ ಮೋಸ್ಟ್ಲಿ ಗೊತ್ತಿತ್ತೇನೋ, ನಾನಾದ್ಮೇಲೆ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋ ಹುಡುಗ ಬೇಕೇ ಬೇಕು ಅಂತ. ಅದಕ್ಕೆ ಬಲವಂತ ಮಾಡಿ ಲೋಕೇಶ್ಗೆ ಮದುವೆ ಮಾಡಿಸಿದಾರೆ ನಿಮ್ಮನ್ನ.
ಹೌದೌದು.
ಮುಂದಿನ ಪ್ರಶ್ನೆ ಏನು ಅಂದರೆ, ಕೋಕಿಲ ಅವ್ರಿಗೆ ಕೋಪ ಬಂದಾಗ ಬೈಯುವ ಬೈಗುಳ ಏನು? ತಿರುಗಿಸಿ.
ಕೋಕಿಲಾಗೆ ಕ್ವಶನ್ ಅರ್ಥ ಆಗಿಲ್ಲ ಮ್ಯಾಮ್ ಅವ್ರಿಗೆ.
ಅವ್ರಿಗೆ ಅರ್ಥ ಆಗಿದೆ, ನಿಮ್ಗೆ ಅರ್ಥ ಆಗಿಲ್ಲ. ತಿರುಗಿಸಿ ಅದನ್ನ, ತಿರುಗಿಸ್ರಿ, ತಿರುಗಿಸಿ. ಏನದು ವರ್ಡು?
ದಿಗುಡು ಅಂತ.
ಓ, ದಿಗಡ್ ದಿಮ್ಮಿ ಥರ ನನ್ನ ಫೇವ್ರೆಟ್ ವರ್ಡ್ ಅದು. ಕೋಕಿಲ ಕೋಪ ಬಂದಾಗ ಬೈಯುವ ಪದ ಏನು?
ನನ್ನನ್ನು ಬೈಯೋದು ಅವಳು ಹಂಗೆ
ಕರಿ
ನಿಮ್ಮನ್ ಕರಿಯ ಅನ್ಬೇಕು.
ಕರಿ ಅಂತ, ಕರಿಯ ಅಂತಾನೆ ಬೈಯೋದು.
ಯಾಕ್ರಿ ಹಿಂಗ್ ಕರಿತೀರಾ ಪಾಪ ಇವ್ರನ್ನ?
ಹುಚ್ಚಿ ಹಂಗೆ ಇದಾರಲ್ಲ.
ಏನು ಹಂಗೆ
ಇಲ್ಲ ಮ್ಯಾಮ್, ಅವ್ರಿಗೆ ಇಷ್ಟ ಹಂಗೆ ಕರಿಯೋದು.
ಆ ಕೋಪ ಬಂದಾಗ ಈ ಥರ ಬೈಸ್ಕೊಳಕ್ ಯಾರಿಗ್ರಿ ಇಷ್ಟ ಆಗತ್ತೆ?
ಏ ಕರಿ ಬಾಯಿ ಮುಚ್ಚು ಅಂದರೆ ಸುಮ್ಮನೆ ಕೂತ್ಕೋತಾರೆ.
ಸೊ.
ಶಿವ ಶಿವ ಪರಮಾತ್ಮ ವಾಸುದೇವ.